ನಮಸ್ಕಾರ, ಹೇಗಿದ್ದೀರಾ? ಗೇರು ಬೀಜ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಅದಕ್ಕೆ ಒಂದು ಒಳ್ಳೆ ಮಸಾಲ ಹಾಕಿ ಫ್ರೈ ಮಾಡಿ ತಿಂತಾ ಇದ್ದರೆ ನೀವು ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ನೋಡುವ. ಇಲ್ಲಿ ನಾನು ತಗೊಂಡಿದ್ದೇನೆ ಕ್ಯಾಶ್ಯೂಸ್, ನೋಡ್ಬೋದಲ್ಲ. ಇದು ಇದರಲ್ಲಿ ಒಂದು ಒಂದು ಕಪ್ ಇದೆ ಇದರಲ್ಲಿ. ಮತ್ತು ತಗೊಳ್ಳುವಾಗ ನಾನು ಇಡೀ ಇಡೀ ತಗೊಂಡಿದ್ದೇನೆ, ಮತ್ತು ಸಣ್ಣ ಸಣ್ಣ ಕಟ್ಟಾದದೆಲ್ಲ ತಗೊಳ್ಬಾರ್ದು, ಯಾಕೆಂದರೆ ಇಡೀ ಇಡೀ ತಗೊಂಡ್ರೆ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣ್ತದಲ್ಲ. ಮತ್ತು ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹುಡಿ, ಯಾಕೆಂದರೆ ಒಂದು ಕಪ್ ಮಾತ್ರ ಇದೆ ಕ್ಯಾಶ್ಯೂಸ್, ಎರಡು ಕಪ್ ಸಾಕು. ಇದು ತುಂಬ ಕೋಟಿಂಗ್ ಆದರೆ ಅದು ತಿನ್ನಲಿಕ್ಕೆ ಕೂಡ ಅಷ್ಟು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಲೈಟ್ ಕೋಟಿಂಗ್ ಆದರೆ ಸಾಕು. ಮತ್ತು ಇದಕ್ಕೆ ಹಾಕುವ ಸ್ವಲ್ಪ ಪೆಪ್ಪರ್ ಪೌಡರ್, ನೋಡಿ ಸ್ವಲ್ಪ ಹಾಕಿದ್ದೇನೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಇದಕ್ಕೆ ಸ್ವಲ್ಪ ಅರಸಿನ ಹುಡಿ, ಒಂದು ಒಂದು ಚಿಟಕಿ ಅಷ್ಟು ಅಂತ ಹೇಳ್ತಾರಲ್ಲ ಅಷ್ಟು. ಮತ್ತು ಸ್ವಲ್ಪ ಸಾಲ್ಟ್, ಸ್ವಲ್ಪ ಸಾಕು ಹಾಕಿದರೆ ಸಾಕು ಸಾಲ್ಟ್. ಮತ್ತು ನೋಡಿ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ, ಇದು ಕೂಡ ಸ್ವಲ್ಪ ಸಾಕು ಚಿಲ್ಲಿ ಪೌಡರ್ ಹಾಕಿದರೆ. ಮತ್ತು ಇದಕ್ಕೆ ಹಾಕಬೇಕು ರೈಸ್ ಪೌಡರ್. ಕಡಲೆ ಹುಡಿ ಎರಡು ಟೇಬಲ್ ಸ್ಪೂನ್ ಆದರೆ ಒಂದು ಟೇಬಲ್ ಸ್ಪೂನ್ ರೈ ರೈಸ್ ಪೌಡರ್ ಹಾಕಬೇಕು. ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ನೀವು ನೋಡ್ಬೋದಲ್ಲ, ಒಂದು ಕಾಲು ಚಮಚ ಅಂತ ಹೇಳ್ಬೋದು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಹಾಕಿ ಒಳ್ಳೆ ಸ್ವಲ್ಪ ಇದು ಎಲ್ಲ ಮಿಕ್ಸ್ ಆಗಬೇಕು ಸರಿಯಾಗಿ. ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡುವ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ನೋಡಿ ಈ ಕ್ಯಾಶ್ಯೂ ನಟ್ಟನ್ನು ಇದಕ್ಕೆ ಹಾಕಬೇಕು. ಮತ್ತು ಇದನ್ನು ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಮತ್ತು ಇದಕ್ಕೆ ಮೇನ್ ಆದ ಇಂಗ್ರೀಡಿಯೆಂಟ್ಸ್ ಅಂದರೆ ಇದು ಇದು ಕಜೂನ್ ಸೀಸನಿಂಗ್ ಅಂತ, ಇದನ್ನು ಹಾಕಬೇಕು. ಇದು ಒಂದು ನೋಡಿ ಇಷ್ಟು ಒಂದು ಅರ್ಧ ಚಮಚ ಆದರೂ ಇದನ್ನು ಹಾಕಬೇಕು. ಮತ್ತು ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡುವ. ಇದು ಮೇನ್ ಇಂಗ್ರೀಡಿಯೆಂಟ್ಸ್. ಇದ್ರ ಇದು ಹಾಕಿದ ಮೇಲೆ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಈ ಕ್ಯಾಶ್ಯೂಸ್ ಉಂಟಲ್ಲ, ಗೇರು ಬೀಜ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕುವ. ನೀರು ಅಂದರೆ ಸ್ವಲ್ಪ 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 ನೀರು ಹಾಕಿ ನೋಡಿ ಈ ಥರ ಮಿಕ್ಸ್ ಮಾಡುವ. ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ ನೀರನ್ನು, ಸ್ವಲ್ಪ ಸ್ವಲ್ಪ ಹಾಕಬೇಕು. ಮತ್ತು ಇಲ್ಲಿ ಒಂದು ಚಮಚದಷ್ಟು ಬಿಸಿ ಎಣ್ಣೆಯನ್ನು ಹಾಕಬೇಕು. ಅಂದರೆ ತುಂಬ ಬಿಸಿ ಬಿಸಿ ಇರಬೇಕು ಎಣ್ಣೆ. ನೋಡಿ ಮತ್ತು ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಎಣ್ಣೆ ಕೂಡ ಬಿಸಿ ಇರುತ್ತೆ ಅಲ್ಲ. ಹೀಗೆ ಸ್ಪೂನಲ್ಲಿ ಸ್ಲೋಲಿ ಮಿಕ್ಸ್ ಹಾಕಬೇಕು, ಯಾಕೆಂದರೆ ಇದು ಕಟ್ ಆಗಬಾರ್ದು. ಗೇರು ಬೀಜ ಉಂಟಲ್ಲ, ಇಡೀ ಇಡೀ ಬಂದರೆ ಫ್ರೈ ಆದರೆ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನದು, ಚ ಅಂದರೆ ಟೇಸ್ಟಿಯಾಗಿರುತ್ತೆ. ನನ್ನ ಕನ್ನಡ ಸ್ವಲ್ಪ ಮಾತಾಡುವಾಗ ಅ ಅಂತ ಆಗ್ತದೆ. ಹಾಗೆ ನೋಡಿ, ಈ ರೀತಿ ಬರಬೇಕು ಇದರ ಕೋಟಿಂಗ್. ಈಗ ಇದನ್ನು ಏರ್ ಫ್ರೈಯರಲ್ಲಿ ಫ್ರೈ ಮಾಡುವ. ಗೇರು ಬೀಜವನ್ನು ಮ್ಯಾರಿನೇಟ್ ಎಲ್ಲ ಮಾಡಿ ಫಾಸ್ಟ್ ಫಾಸ್ಟ್ ಇದನ್ನು ಫ್ರೈ ಮಾಡಬೇಕು, ಯಾಕೆಂದರೆ ಇಲ್ಲದ್ರೆ ಸಾಫ್ಟ್ ಆಗುತ್ತೆ. ಈಗ ನಾನು ತಗೊಂಡಿದ್ದೇನೆ ಏರ್ ಫ್ರೈಯರ್ ಬಾಸ್ಕೆಟ್. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಈ ರೀತಿ ಎಣ್ಣೆ ಎಲ್ಲ ಹಾಕಿ ಇದಕ್ಕೆ ನೋಡಿ, ಇದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಗೇರು ಬೀಜವನ್ನು ಈ ಥರ ಇದರೊಳಗೆ ಹಾಕಿ ಇದನ್ನು ಒನ್ ಏಯ್ಟಿಯಲ್ಲಿ ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡಬೇಕು. ಈ ರೀತಿಯಾಗಿ ಗೇರು ಬೀಜವನ್ನು ಸಪ್ರೇಟ್ ಸಪ್ರೇಟ್ ಈ ರೀತಿ ಹಾಕಬೇಕು ಇದಕ್ಕೆ, ಅಂದರೆ ಒಂದಕ್ಕೊಂದು ಅಂಟಿಕೊಳ್ಬಾರ್ದು. ಮತ್ತು ಇದನ್ನು ಫ್ರೈಯರಲ್ಲಿ ಫ್ರೈ ಮಾಡಬೇಕು. ನಿಮ್ಮ ಹತ್ರ ಈ ಏರ್ ಫ್ರೈಯರ್ ಇಲ್ಲದಿದ್ದರೆ ನಿಮಗೆ ಎಣ್ಣೆ ಇಟ್ಟು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಈಗ ನಾನು ಇದನ್ನು ಫ್ರೈ ಮಾಡಿ ತರ್ತೇನೆ. ನೋಡಿ, ನಾನು ಏರ್ ಫ್ರೈಯರಲ್ಲಿ ಫ್ರೈ ಮಾಡಿ ತಂದಿದ್ದೇನೆ. ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಬರ್ತಾ ಉಂಟಲ್ಲ. ಇದನ್ನು ಇದಕ್ಕೆ ಹಾಕುವ. ಬಿಸಿ ಬಿಸಿ ಉಂಟು. ಇದನ್ನು ಇಮಿಡಿಯೇಟ್ಲಿ ನೋಡಿ ಮ್ಯಾರಿನೇಟ್ ಮಾಡಿ ಇಮಿಡಿಯೇಟ್ಲಿ ಫ್ರೈ ಮಾಡಬೇಕು, ಯಾಕೆಂದರೆ ಇಟ್ಟರೆ ಅದು ಕ್ಯಾಶ್ಯೂಸ್ ತುಂಬ ಸಾಫ್ಟ್ ಆಗುತ್ತೆ. ನೋಡ್ಬೋದು ಎಂತ ಸೌಂಡ್ ಬರ್ತಾ ಉಂಟು ನೋಡಿ, ಈ ರೀತಿ. ಇದಕ್ಕೆ ಈಗ ಇದರ ಮೇಲೆ ನೋಡಿ, ನಾನು ಆಗ ಹಾಕಿದ್ದೆಲ್ಲ ಮೇನ್ ಇಂಗ್ರೀಡಿಯೆಂಟ್ಸ್. ಇದನ್ನು ಖಜೂನ್ ಅಂತ, ಇದು ಸೂಪರ್ ಮಾರ್ಕೆಟಲ್ಲಿ ಸಿಗ್ತದೆ ಇದು. ಇದನ್ನು ಈಗ ಇದರ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡುವ. ಇದು ಹಾಕಿದ್ರಿಂದ ಇನ್ನೂ ಟೇಸ್ಟಿ ಬರ್ತದೆ ಇದು ಕ್ಯಾಶ್ಯೂಸು. ಈಗ ಸ್ವಲ್ಪ ಮಿಕ್ಸ್ ಮಾಡುವ, ನೋಡ್ಬೋದು. ಇದನ್ನು ನೀವು ನೋಡಿ ಬೆ ಗೆಸ್ಟ್ ಬರುವಾಗ ಈ ರೀತಿ ಇಡ್ಬೋದು, ಅಲ್ಲ ಸ್ನ್ಯಾಕ್ಸಿಗೆ ಎಲ್ಲ ನಿಮಗೆ ಮಕ್ಕಳ ಟಿಫಿನಿಗೆಲ್ಲ ಈ ರೀತಿ ಹಾಕಿ ಕೊಟ್ಟರೆ ಅವರು ಖುಷಿಯಿಂದ ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ತುಂಬ ಕ್ರಂಚಿ ಆಯಿತಾ, ತುಂಬ ಟೇಸ್ಟಿಯಾಗಿ ಬಂದಿದೆ. ಇದಕ್ಕೆ ನೀವು ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಬೇವಿನ ಎಲೆ ಉಂಟಲ್ಲ, ಅದನ್ನು ಕೂಡ ಸ್ವಲ್ಪ ಸಪೂರವಾಗಿ ಕಟ್ ಮಾಡಿ ಕೂಡ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನನ್ನ ಹತ್ರ ಅದು ಬೇವಿನ ಎಲೆ ಇರಲಿಲ್ಲ, ಅದಕ್ಕೆ ಹಾಕಲಿಲ್ಲ. ಇದನ್ನು ನೀವು ನೋಡಿ ಇದರಲ್ಲಿ ತುಂಬಿಸಿ ಇಟ್ಟರೆ ಒಂದು ಮೂರು ತಿಂಗಳು ಏನಾಗುವುದಿಲ್ಲ, ತಿನ್ಬೋದು, ಯಾವಾಗ ಬೇಕೋ ಆಗ ತಿನ್ಬೋದು. ಇದು ಮೂರು ತಿಂಗಳು ಬರುವುದಿಲ್ಲ, ಒಂದು ದಿನದಲ್ಲೇ ಖಾಲಿ ಆಗ್ತದೆ. ಯಾಕೆಂದರೆ ನಾವು ಮೂವಿ ನೋಡಿ ಏನಾದರೂ ತಿಂತಾ ಇದ್ದರೆ ಅದು ಹೇಗೆ ಗ್ಲಾಸ್ ಬಾಟಲ್ ಖಾಲಿ ಆಗ್ತದೆ ಅಂತ ಗೊತ್ತಾಗೋದಿಲ್ಲ.
ನೋಡಿ, ಇದನ್ನು ಈ ರೀತಿ ಮುಚ್ಚಿಟ್ಟರೆ, ಈಗ ಬಿಸಿ ಬಿಸಿ ಉಂಟು, ಸ್ವಲ್ಪ ತಣ್ಣಗಾದ ಮೇಲೆ ಮುಚ್ಚಿ ಇಡಬೇಕು. ಕ್ರಂಚಿಯಾಗಿ ಹಾಗೇನೆ ಇರ್ತದೆ, ತುಂಬ ಟೇಸ್ಟಿ ಆಯಿತು. ಒಮ್ಮೆ ನೀವು ಟ್ರೈ ಮಾಡಿ ಇದನ್ನು, ಈ ರೆಸಿಪಿಯನ್ನು ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.